ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ಬೆಳಗಾವಿ ಜಿಲ್ಲೆಯ ಒಬ್ಬ ಅಪರೂಪದ ಶಾಸಕ, ನೊಂದವರ ಕಣ್ಣೀರು ಒರೆಸುವ ಶಾಸಕ. ಯಾರದೇ ಒಂದು ಮನೆಯಲ್ಲಿ ಅನಾಹುತ ತೊಂದರೆಗೊಳಗಾದರೆ ತಕ್ಷಣ ಅಲ್ಲಿ ಒಂದು ಜನಸಾಮಾನ್ಯನಂತೆ ಧಾವಿಸಿ ಬರುವ ಶಾಸಕ ಯಾರು ಅನ್ನೋದು ನಿಮಗೆ ತುಂಬ ಕುತೂಹಲ ಆಗ್ತಾ ಇರ್ಬೋದು. ಅಂಥ ಒಬ್ಬ ಅಪರೂಪದ ಶಾಸಕ, ಸಾಮಾಜಿಕ ಚಟುವಟಿಕೆಯ ಮುಖಾಂತರ, ಶಾಸಕ ಇಲ್ಲದಿದ್ದರೂ ಅನೇಕ ಸಮಾಜ ಚಟುವಟಿಕೆ ಮುಖಾಂತರ ರಾಜ್ಯಾದ್ಯಂತ ದೇಶಾದ್ಯಂತ ಎಲ್ಲರಿಗೂ ಚಿರಪರಿಚಿತರಾದ ಒಂದು ಸಾಕಾರ ಮೂರ್ತಿ, ನೊಂದವರ ಕಣ್ಣೀರು ಒರೆಸುವಂಥ ಶಾಸಕನ ಒಂದು ಸ್ಟೋರಿ ತೊಗೊಂಡು ಮತ್ತು ಅಂದ್ಕೊಂಡು ಬಂದಿದ್ದೀನಿ ವೀಕ್ಷಕರೇ. ಅದು ಕೇವಲ ಎರಡು ನಿಮಿಷ ಇದೆ. ಈ ಎರಡು ನಿಮಿಷದ ವಿಡಿಯೋ ನೀವು ನೋಡಲೇಬೇಕು. ಯಾಕೆಂದರೆ ಎಂಥ ಕರುಣಾಜನಕ ಸ್ಥಿತಿಯಲ್ಲಿ ನೆರೆಯ ಮಹಾರಾಷ್ಟ್ರದಿಂದ ಒಬ್ಬ ವಿಜಯ್ ಆಸುರ್ಕರ್ ಅಂತ ಒಬ್ಬ ಕಾರ್ಮಿಕ ಸ್ಥಳೀಯ ಶಾಸಕರ ವ್ಯಾಪ್ತಿಯಲ್ಲಿ ಬರುವಂಥ ಪಾಚಾಪುರ್ ಗ್ರಾಮದಲ್ಲಿ ಒಂದು ಕಟ್ಟಡ ನಿರ್ಮಾಣಕ್ಕೆ ಆ ಕಾರ್ಮಿಕ ಬರ್ತಾನೆ. ಆ ಕಾರ್ಮಿಕ ಬಡವ, ದೈನಂದಿನ ಕೂಲಿಕಾರ. ಆ ಕೂಲಿಯಿಂದಲೇ ಅವನ ಜೀವನೋಪಾಯ ನಡೆಯುವಂಥ ಕಾಲ. ಆ ಜೀವನೋಪಾಯಕ್ಕೋಸ್ಕರ ಅವನು ತೆಗೆದುಕೊಂಡಂಥ ಕೂಲಿಯೇ ಅವನ ಕುಟುಂಬಕ್ಕೆ ಒಂದು ಆಧಾರ. ಆ ಕಾರ್ಮಿಕ ಏನು ಮಾಡ್ತಾನೆ ಗೊತ್ತಾ? ತನ್ನ ಕೂಲಿನಲ್ಲಿ ಕೆಲಸ ಮುಗಿಸ್ಕೊಂಡು, ಕಟ್ಟಡ ನಿರ್ಮಾಣದ ಕೆಲಸ ಮುಗಿಸ್ಕೊಂಡು ವಾಪಸ್ಸು ರೈಲಿನಲ್ಲಿ ಹೋಗುತ್ತಿರುವಾಗ ದೈನಂದಿನವಾಗಿ ಆತ ಆಕಸ್ಮಿಕವಾಗಿ ಕಾಲು ಜಾರಿ ಬಿದ್ದು ತನ್ನ ಎರಡು ಕಾಲುಗಳನ್ನು ಕಳೆದುಕೊಳ್ತಾನೆ. ವೀಕ್ಷಕರೇ ನೋಡಿ, ಎಷ್ಟೊಂದು ಚಿಂತಾಜನಕ ಸ್ಥಿತಿ ಇದೆ ಇದು, ಕರುಣಾಮಯಿ ಸ್ಥಿತಿ ಇದೆ ಇದು. ಯುವಕ ಬಹಳ ಮನೆಯ ಕುಟುಂಬದ ಆಸರೆ ಹೊಂದಿದಂಥ ಆ ಯುವಕ ಕಾಲು ಜಾರಿ ಬಿದ್ದ ತಕ್ಷಣ ತನ್ನ ಎರಡು ಕಾಲುಗಳನ್ನು ಕಳೆದುಕೊಡ್ತಾನೆ. ಅಲ್ಲಿಂದ ತಕ್ಷಣ ಆ ಪಾಚಾಪುರ್ ಗ್ರಾಮದ ಕೆಲವು ಮುಖಂಡರು ಆತನನ್ನು ಆಸ್ಪತ್ರೆಗೆ ಆಂಬ್ಯುಲೆನ್ಸಲ್ಲಿ ಒಯ್ತಾರೆ. ಯಾರು ಒಯ್ತಾರೆ ಅವರನ್ನು? ಖಲೀಲ್ ಪಿರ್ಜಾದೆ, ಸಹೀದ್ ಮಕಾಂದಾರ್, ಅಶ್ಫಾಕ್ ದರ್ಗಾ, ಫಜಲ್ ಮಕಾಂದಾರ್, ಬಾಬಾ ಸಾಹೇಬ್ ದರ್ಗಾ, ರಫೀಕ್ ಪಿರ್ಜಾದೆ, ಜಾಕೀರ್ ದರ್ಗಾ, ಇವರೆಲ್ಲರೂ ಗ್ರಾಮಸ್ಥರು ನೆರ್ಕೊಂಡು ಸಮಾಜ ಸೇವಕರು ಇವರು ಆ ಯುವಕನನ್ನು ಆಂಬ್ಯುಲೆನ್ಸಲ್ಲಿ ತೆಗೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸ್ಲಿಕ್ಕೆ ಹೋಗ್ತಾರೆ. ಆವಾಗ ಈ ವಿಷಯ ತಕ್ಷಣ satish jarkiholi ಅವರ ಗಮನಕ್ಕೆ ಬರುತ್ತೆ. ಆ ಶಾಸಕನ ಬಗ್ಗೆ ಹೇಳ್ತಾ ಇದ್ದೀನಿ ತುಂಬ ಹೆಮ್ಮೆಯಿಂದ ವೀಕ್ಷಕರೇ. ನೋಡಿ, ಇಂಥ ಶಾಸಕರು, ಇಂಥ ಮಾನವೀಯತೆ ಮೆರೆದಂಥ ಶಾಸಕರು karnataka ದಲ್ಲಿ ವಿರಳ ಇದ್ದಾರೆ, ಕಡಿಮೆ ಇದ್ದಾರೆ. ಇದು ಎಲ್ಲ ಶಾಸಕರಿಗೆ ಒಂದು ಪರಿಣಾಮ ಬೀರುವಂತೆ ಈ ಸುದ್ದಿ ಪ್ರತಿಬಿಂಬಿಗೋಸ್ಕರ, ಪರಿಣಾಮ ಬೀರುವಗೋಸ್ಕರ satish jarkiholi ಅವರು ಯಾವುದೇ ಪಕ್ಷದಲ್ಲಿರಲಿ, ಆ ಪಕ್ಷ ಇಂಪಾರ್ಟೆಂಟ್ ಅಲ್ಲ, ಅವರ ಗುಣಲಕ್ಷಣ, ಅವರ ದೃಢ ನಿರ್ಧಾರ, ಹೃದಯವಂತಿಕೆ ಎಲ್ಲ ಶಾಸಕರ ಮೇಲೆ ಅದು ಪರಿಣಾಮ ಬೀರಬೇಕು. ನಿಮ್ಮ ಸಾವಿರಾರು ಕೋಟಿ ಸರ್ದಾರಿದ್ರು ಆ ದುಡ್ಡು ನಿಮಗೆ ಬರೋದಿಲ್ಲ. ಆ ಯುವಕನಿಗೆ ಏನು ಮಾಡ್ತಾರೆ satish jarkiholi ಅವರು ಗೊತ್ತಾದ ತಕ್ಷಣ ಒಂದು ಲಕ್ಷ ರೂಪಾಯಿ ನಗದನ್ನು ನೀಡ್ತಾರೆ. ನೋಡಿ ವೀಕ್ಷಕರೇ, ಯಾರು ಕೊಡ್ತಾರೆ ಇವತ್ತು? ನೂರಾರು ಕೋಟಿ ಸರ್ದಾರಿದ್ರು ಮನೆಯಲ್ಲಿ ಭಿಕ್ಷುಕ ಬಂದರೆ ಮುಂದಕ್ಕೆ ಹೋಗಪ್ಪ, ಮನೆಯಲ್ಲಿ ಅಡುಗೆ ಆಗಿಲ್ಲ, ಅಡುಗೆ ಆಗ್ತಾ ಇದೆ, ನಾಳೆ ಬಾ ಅಂತ ಬೋರ್ಡ್ ಹಾಕಿದವರು ಇದ್ದಾರೆ ವೀಕ್ಷಕರೇ. ಇಂಥ ಒಂದು ನೂರಾರು ಕೋಟಿ ಸರ್ದಾರ ಇದ್ದರೂ ಸಹಿತ ಒಂದು ರೂಪಾಯಿ ದಾನ ಧರ್ಮ ಕೊಡೋದಲ್ಲ. ಆದರೆ ಈ ವ್ಯಕ್ತಿ satish jarkiholi ತಕ್ಷಣ ನಗದಾಗಿ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ. ಹಾಗೂ ಆಮೇಲೆ ಆ ಕುಟುಂಬದ ಜವಾಬ್ದಾರಿಯ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಆ ಕುಟುಂಬಕ್ಕೆ ಭರವಸೆ ಕೊಡ್ತಾರೆ. ಆ ಕುಟುಂಬ ಏನು ಹೇಳುತ್ತೆ ಗೊತ್ತಾ? karnataka ರಾಜ್ಯದ ಒಬ್ಬ ಶಾಸಕ, ಈ ವಿಧಾನಸೌಧ ಪ್ರವೇಶ ಮಾಡಿದಂಥ ಶಾಸಕ, ಸಾಮಾಜಿಕ ಚಟುವಟಿಕೆ ಮುಖಾಂತರ ಬಂದಂಥ ಶಾಸಕ, ಇವತ್ತು ಸಾರ್ಥಕ ಆಯಿತು ಅವರ ಬದುಕು. ಅವರು ಯಾವ ರೀತಿ ಆಶೀರ್ವಾದ ಕೊಟ್ಟಿರಬೇಕು, ನಮ್ಮ ಮಗನಿಗೋಸ್ಕರ ಒಂದು ಲಕ್ಷ ರೂಪಾಯಿ ಚಿಕಿತ್ಸೆಗೋಸ್ಕರ ನಗದು ಕೊಟ್ಟಿದ್ದಾರೆ, ಆ ಕುಟುಂಬದ ವ್ಯವಸ್ಥೆಗೋಸ್ಕರ ತಾವು ಶಾಮೀಲಾಗ್ತೀವಿ ಅಂತ ಹೇಳಿದ್ದಾರೆ. ಎಷ್ಟೊಂದು ಹೃದಯ ತುಂಬುವ ಒಂದು ಆತ್ಮವಿಶ್ವಾಸ, ಒಂದು ಧೈರ್ಯ ಹೇಳಿದ್ದಾರೆ. ಅದನ್ನು ಕೆಲವು ನಾಲ್ಕು ಫೋಟೋಗಳಿದ್ದಾವೆ ನೋಡಿ ವೀಕ್ಷಕರೇ, ನಿಜಕ್ಕೂ ಕರಳು ಚೂರನ್ನುತ್ತೆ. ಕೆಂಗಲ್ ಹನುಮಂತಯ್ಯ, ನಿಜಲಿಂಗಪ್ಪ, ಈ ರೆಡ್ಡಿ ಕೇಸಿ, ಇಂಥ ಮಹಾನ್ ವ್ಯಕ್ತಿಗಳು ಇವತ್ತು ವಿಧಾನಸೌಧ ಕಟ್ಟಿದ್ದು ಸಾರ್ಥಕವಾಯಿತು. ಇಂಥ satish jarkiholi ಅವರ ಒಂದು ಶಾಸಕ ಸ್ಥಾನ ಹೊಂದಿದ್ದಕ್ಕೆ ಒಂದು ಉಪಕಾರ ಆಯಿತು ಅನ್ನೋದು. ಎಲ್ಲಿ ಅಮರಾವತಿ ಮಹಾರಾಷ್ಟ್ರ, ಎಲ್ಲಿ karnataka ದ ಪಾಶ್ಚಾಪುರ ಗ್ರಾಮ, ಏನು ಸಂಬಂಧ? ಅವನು ಮತದಾರನೂ ಅಲ್ಲ, ಆದರೆ ಮಾನವೀಯತೆಯ ಸಾಕಾರ ಮೂರ್ತಿಯಿಂದ ಯಾವುದೇ ಪಕ್ಷದವನು ಇರಲು ಇರಬಹುದು, ಆದರೆ ಅಲ್ಲಿ ತಕ್ಷಣ ಧಾವಿಸಿ ಬರ್ತಾರೆ satish jarkiholi ಹಾಗೂ ಅವರ ಸುಪುತ್ರ ಸುಪುತ್ರಿಯರು, ಅವರ ಲಕ್ಷಾಂತರ ಅಭಿಮಾನಿಗಳು ಇವತ್ತು ಕಾರ್ಯ ಚಟುವಟಿಕೆ ಮುಖಾಂತರ ರಾಜ್ಯಾದ್ಯಂತ ತಮ್ಮ ಪ್ರತಿಬಿಂಬನ್ನ ಬೆಳೆಸ್ತಾ ಇದ್ದಾರೆ. ಇದು ಕಾಮನ ಬಿಲ್ಲಿನಂತೆ ಮಿಂಚ್ತಾ ಇದೆ ಇವತ್ತು ರಾಜ್ಯಾದ್ಯಂತ. ಅದನ್ನು ನಾಲ್ಕು ಫೋಟೋಗಳನ್ನು ನೋಡಿ ವೀಕ್ಷಕರೇ, ಈ ವಿಡಿಯೋವನ್ನು ಎಲ್ಲ ಶಾಸಕರಿಗೆ ಗೊತ್ತಾಗಬೇಕು, ಎಲ್ಲ ಎಮ್ ಎಲ್ ಸಿಗಳಿಗೆ ಗೊತ್ತಾಗಬೇಕು, ಮಂತ್ರಿಗಳಿಗೆ ಗೊತ್ತಾಗಬೇಕು, ಅದರಲ್ಲೂ ಮುಖ್ಯಮಂತ್ರಿಗಳಿಗೆ ಗೊತ್ತಾಗಬೇಕು. ಯಾಕೆಂದರೆ ಇವತ್ತು ಎಂಥ ಖಂಡ ಒಂದು ಮಹಾಮಾರಿ ಗಂಡಾಂತರ ನಡೀತಾ ಇದೆ, ಅದರಲ್ಲಿಯೂ ಸಹಿತ ಮಾನವೀಯತೆಯ ಸಾಕಾರ ಮೂರ್ತಿಯಾಗಿ ಅನೇಕ ಆಹಾರ ಔಷಧಗಳನ್ನ ಕೊಡ್ತಾ ಇದ್ದಾರೆ, ಸ್ಯಾನಿಟೈಸರ್ಗಳನ್ನ ಕೊಡ್ತಾ ಇದ್ದಾರೆ, ಮಾಸ್ಕ್ಗಳನ್ನ ಕೊಡ್ತಾ ಇದ್ದಾರೆ. ಎಲ್ಲರೂ ತಮ್ಮ ಕುಟುಂಬದ ಸಮೇತ ಎಲ್ಲರೂ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಅನೇಕ ಸಾಮಾಜಿಕ ಕೊಡುಗೆಗಳನ್ನ ಕೊಡ್ತಾ ಇದ್ದಾರೆ. ಇಂಥವರಿಗೆ ನೀವು ಲೈಕ್ ಮಾಡಬೇಕಲ್ಲ, ಕಮೆಂಟ್ ಮಾಡಬೇಕಲ್ಲ, ಅಭಿನಂದನೆ ಸಲ್ಲಿಸಬೇಕಲ್ಲ, ಸಬ್ಸ್ಕ್ರೈಬ್ ಮಾಡಲೇಬೇಕಲ್ಲ. ಹಾಗಾದರೆ ಈ ಸುದ್ದಿ ನೋಡಲಿಕ್ಕೆ ತಡ ಯಾಕೆ ಮಾಡ್ತೀರಾ? ತಕ್ಷಣ ಬೆಲ್ ಬಟನ್ ಆನ್ ಮಾಡಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ. ನಮಸ್ಕಾರ.